ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನದು ಫೈನಲಿ ತಾಂಡವ್ ಮನೆ ಮಕ್ಕಳನ್ನ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಶಾಪಿಂಗ್ ಬಂದಿದ್ದಾರೆ. ವಾವ್, ಸೂಪರ್ ಅಂತ ಹೇಳ್ಬೋದು. ಬಟ್ ಇದು ಎಲ್ಲವೂ ಕೂಡ ಕುಸುಮಾ ಆಂಟಿ ಹಾಗೆ ಪೂಜಾ ಪ್ಲ್ಯಾನ್ ಆಗಿದೆ. ಈ ಕಡೆ ಮನೆಗೆ ಬರ್ತಿದ್ದಾಗ ಈ ಕಡೆ ಮಕ್ಕಳಿಗೆ ಹೇಳ್ಕೊಟ್ಟು ತಾಂಡವ್ಗೆ ಕಾಲ್ ಮಾಡೋಕೆ ಹೇಳ್ತಾರೆ. ಆಲ್ರೆಡಿ ಶ್ರೇಷ್ಠ ಮುಂದೆ ಶ್ರೇಷ್ಠನ ಪೂಸಿ ಮಾಡ್ತಾ ನೈಸ್ ಮಾಡ್ತಾ ಇರ್ತದಂತಹ ತಾಂಡವ್ ಅಲ್ಲೇ ಮಗನ ಕಾಲ್ ರಿಸೀವ್ ಮಾಡಬೇಕಾಗತ್ತ. ಪಾಪ ಮನೆಗೆ ಬನ್ನಿ ಬೇಗ ಅಂದಾಗ ಸರಿ ಆಯ್ತು ಆಯಿತು ಬರ್ತೇನೆ ಅಂತ ತಾಂಡವ್ ಹೇಳ್ತಾರೆ. ಪಾಪ ನಾವು ಆಲ್ರೆಡಿ ಮನೆ ಬಿಟ್ಟಿದ್ದೀವಿ, ಆಟೋದಲ್ಲಿ ಬರ್ತಿದ್ದೀವಿ, ನಾವೆಲ್ಲ ಶಾಪಿಂಗ್ ಹೋಗೋಣ ಆಯಿತಾ, ಆನ್ the way ಸಿಗೋಣ ಅಂತ ಹೇಳೋದಕ್ಕೆ ಇಲ್ಲಿ ತಾಂಡವ್ ಬೇಡ ಅಂತಿದ್ರು ಕೂಡ ಮಗು ಕಾಲ್ ಕಟ್ ಮಾಡಿಬಿಡತ್ತೆ. ಈ ಕಡೆ ಶ್ರೇಷ್ಠ ಅಂತೂ ಮತ್ತೆ ಉರ್ದು ಹೋಗ್ತಾಳೆ. ಒಮ್ಮೆ ಗೊತ್ತಾಗಲಿ ಇವರೆಲ್ಲ ನಾಟಕ ಏನಾದರೂ ಮಾಡಿದ್ವು ಅಂತ ಅವಾಗ ಮಾಡ್ತೀನಿ ಅಂತ ಅನ್ಕೋತಾಳೆ. ತಾಂಡವ್ ಮಕ್ಳಿಗೋಸ್ಕರ ಮನೆಯಿಂದ ಹೊರಡ್ತಾರೆ ಶ್ರೇಷ್ಠ ಮನೆಯಿಂದ. ನಂತರ ಈ ಕಡೆ ಭಾಗ್ಯ ನಾ ಅತ್ತೆ ಏನೂ ಹೇಳದೆ ಕೇಳದೆ ಮಕ್ಳ ಜೊತೆ ಹೊರಡು ಅಂತ ರೆಡಿ ಮಾಡಿಸಿ ಆಟೋದಲ್ಲಿ ಕಳಿಸ್ತಾರೆ. ಈ ಕಡೆ ಆಟೋದಲ್ಲಿ ಬರ್ತಿದ್ದಾಗೆ ಯಾಕೆ ಏನು ಅಂತ ಭಾಗ್ಯ ಕೇಳ್ತಿದ್ರು. ಆಗಿಂದ ಕೇಳ್ತಿದ್ದೀನಿ ಹೇಳ್ತಿಲ್ಲ ಅಂದಾಗ ಇರಮ್ಮ ಇರು ಅಂತ ಹೇಳ್ತಿದ್ದಾವೆ ಹೊರತು ಮಕ್ಕಳು ಯಾಕೆ ಅಂತ ಹೇಳೋದಿಲ್ಲ. ಪಪ್ಪನ ದಾರಿ ಕಾಯ್ತಾರೆ, ಪಪ್ಪ ಕಾರಲ್ಲಿ ಬರ್ತದಾಗೆ ಈ ಕಡೆ ಭಾಗ್ಯಗೆ ಶಾಕ್ ಆಗುತ್ತೆ. ಅಜ್ಜಿನೇ ಹೇಳಿದ್ದು ನಮ್ಮನ್ನೆಲ್ಲ ಶಾಪಿಂಗ್ ಮಾಡಿಸೋಕೆ, ಯಾಕಂದರೆ ಇನ್ನು ಎರಡು ದಿನಕ್ಕೆ ನಿಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಅಲ್ವಾ, ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಈ ಕಡೆ ತಾಂಡವಂತೂ ಉರ್ದೋಗ್ತದೆ, ಏನಾಯಿತು ಇಲ್ಲಿ ಕತೆ, ಸಂಸಾರದಿಂದ ಬಿಡುಗಡೆ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ರೆ ಮಕ್ಕಳಿಂದಾಗಿ ಮತ್ತೆ ಸಂಸಾರಕ್ಕೆ ಬಂದು ಲಾಕ್ ಮಾಡಬೇಕಾಗಿದೆ ಅಂತ ಅಂದ್ಕೊಂಡಿದ್ದೆ. ಭಾಗ್ಯನ ನೋಡಿ ತುಂಬಾ ಹೆಸಿಟೇಟ್ ಮಾಡಿಕೊಂಡು ಫೈನಲಿ ಅಲ್ಲಿಗೆ ಬರ್ತಾರೆ. ಫೈನಲಿ ಬರ್ತಿದ್ದಾಗೆ ಈ ಕಡೆ ಎಲ್ಲವೂ ಕೂಡ ಉಲ್ಟಂ ಪಲ್ಟ ಆಗ್ಬಿಡತ್ತಾ ಅಂತ ಅಂದ್ಕೊಂಡ್ರೆ ಈ ಕಡೆ ಭಾಗ್ಯ ಮುಂದೆ ತಾಂಡವ್ ನಾಟಕ ಮಾಡ್ತಿದ್ದಾರೆ. ಈ ಕಡೆ ಮಕ್ಕಳು ಇಬ್ಬರಂತೂ ಪಾಪ ನೀವು ಡಿವೋರ್ಸ್ ಮಾಡಲ್ಲ ಅಲ್ವಾ ಅಮ್ಮಂಗೆ, ನಿಜವಾಗ್ಲೂ ಹೇಳಿ, ಆಮೇಲೆ ಕೆಲವೊಮ್ಮೆ ಪ್ರಾಮಿಸ್ ಮಾಡಿ ಅದನ್ನು ಬ್ರೇಕ್ ಮಾಡ್ತೀರಲ್ವ, ಆ ರೀತಿ ಖಂಡಿತ ಈ ಬಾರಿ ಮಾಡಲ್ಲ ಅಲ್ವಾ ಅಂತ ಕೇಳ್ತಿದ್ದಾವೆ. ಆದರೆ ಇಲ್ಲಿ ಭಾಗ್ಯ ತಾಂಡವ್ ಮುಖನ, ತಾಂಡವ್ ಭಾಗ್ಯ ಮುಖನ ನೋಡ್ತಿದ್ದಾರೆ. ಈ ಕಡೆ ಇಲ್ಲಮ್ಮ ಆ ರೀತಿ ಮಾಡೋದಿಲ್ಲ ಅಂತ ತಾಂಡವ್ ಹೇಳ್ತಿದ್ದಾನೆ. ಬಟ್ ಅವನ ಮನಸ್ಸಲ್ಲಂತೂ ಇದು ಯಾವುದೂ ಸಹಿಸೋಕೆ ಆಗ್ತಾನೆ ಇಲ್ಲ. ಇದು ಎಲ್ವನ್ನ ಕೂಡ ನೀನೇ ಮಾಡಿದ ಮಕ್ಳ ಹತ್ರ ಹೇಳಿ ಅಂತ ಕೇಳ್ತಿದ್ದಾರೆ. ಜೊತೆಗೆ ಯಾಕೆ ಏನು ಅಂತ ತಾಂಡವ್ ಕೇಳೋದಕ್ಕೆ ಈ ಕಡೆ ಮಕ್ಳು ಎಲ್ಲರೂ ಕೂಡ ಶಾಪಿಂಗ್ಗೆ ಪಾಪ ಅಜ್ಜಿನೇ ನಮ್ಮನ್ನ ಕಳಿಸಿದ್ದು, ಅಮ್ಮ ಅಲ್ಲ, ಅಮ್ಮಂಗೆ ಬೈಬೇಡಿ ಆತ, ಅಮ್ಮಂಗೆ ಏನೂ ಕೂಡ ಗೊತ್ತೇನೇ ಇಲ್ಲ, ಅಜ್ಜಿನೇ ಕಳಿಸಿದ್ದು ಶಾಪಿಂಗ್ ಮಾಡ್ಕೊಂಬನ್ನಿ ಏನು ಅಂತ. ಪಾಪ ನೀವು ನಮಗೆಲ್ಲ ಏನು ಬೇಕು ತಗೊಡ್ತೀರಾ ಅಲ್ವಾ ಅಂದಾಗ ಖಂಡಿತ ಅಂತಾರೆ. ಅಮ್ಮಂಗೂ ಏನು ಬೇಕು ತಗೊಡ್ತೀರಾ ಅಲ್ವಾ ಅಂದಾಗ ಈ ಕಡೆ ಇನ್ನೇನು ಮಾಡೋದು, ಕಣ್ಮ ಹಣೆ ಬರ, ಏನು ತಗೊಡ್ಬೇಕಾ ಅವಳಿಗೆ, ಜೀವನಾಂಶನಾರು ಕೊಟ್ಟಿದ್ರೆ ಖುಷಿಯಿಂದ ಕೊಡ್ತದೆ, ಬಿಡುಗಡೆ ಆಯಿತು ಅಂತ. ಗಂಡನಾಗಿದ್ಕೊಂಡು ಇವಳಿಗೆ ತಗೊಡೋದಕ್ಕಂತೂ ನನ್ನ ಮನಸ್ಸೇ ಒಪ್ಕೋತಾ ಇಲ್ಲ ಅಂತ ಈ ಕಡೆ ಭಾಗ್ಯ ಮನಸ್ಸಲ್ಲಿ ನೊಂದ್ಕೋತಿದ್ರೆ ಈ ಕಡೆ ತಾಂಡವ್ ಮನಸ್ಸಲ್ಲಿ ಈ ರೀತಿಯಾಗಿ ಅನ್ಕೋತಿದ್ದಾರೆ. ಈ ಕಡೆ ಭಾಗ್ಯಗೆ ಅರ್ಥ ಆಗುತ್ತೆ, because Tandav ನೋಡಿದ್ರೆ ಸಾಕು ಪ್ರತಿಯೊಂದು ಕೂಡ ಭಾಗ್ಯಗೆ ಅರ್ಥ ಆಗ್ತದೆ. Because ಅವರ ನೋಟ, ನಡವಳಿಕೆ, ಹದಿನೈದು ವರ್ಷ ಹದಿನಾರು ವರ್ಷ ಸಂಸಾರದಲ್ಲಿ ಪ್ರತಿಯೊಂದು ಕೂಡ ಭಾಗ್ಯಕ್ಕೆ ಅರ್ಥ ಆಗತ್ತೆ ಕೂಡ. ನಂತರ ಈ ಕಡೆ ಇಬ್ರು ಮುಖ ನೋಡ್ಕೋತಾರೆ. ನಂತರ ಅಮ್ಮಂಗು ಯಾವತ್ತೂ ಕೂಡ ನೀವು ಕೊಡ್ಸೇ ಇಲ್ಲ, ಶಾಪಿಂಗ್ ಕರ್ಕೊಂಡು ಬಂದೇ ಇಲ್ಲ ಅಂತ ಹೇಳಿ ಮಕ್ಕಳೆಲ್ಲ ಖುಷಿ ಪಡ್ತಿದ್ದಾರೆ. ನಂತರ ಒಂದು ಬಟ್ಟೆ ಶೋರೂಮ್ಗೆ ಹೋಗ್ತಾರೆ, ಅಲ್ಲಿ ಬಟ್ಟೆನ ಪರ್ಚೇಸ್ ಮಾಡೋದಕ್ಕೆ. ಇಲ್ಲಿ ಮಕ್ಕಳು ನಮ್ಮ ಅಮ್ಮಂಗೆ ಒಳ್ಳೆ ಸೀರೆ ತೋರಿಸಿ ಅಂತ ಹೇಳ್ತಿದ್ದಾರೆ, ಸೀರೆಗಳನ್ನ ತೋರಿಸ್ತಿದ್ದಾರೆ. ಜೊತೆಗೆ ಮಮ್ಮ ಯಾವ ಸೀರೆ ಇಷ್ಟ ಆಯಿತು ಅಂತ ಹೇಳ್ತಿದ್ದಾರೆ. ಪಾಪ ನೀವೇ ಅಮ್ಮಂಗೆ ಫೇವ್ರೇಟ್ ಸೀರೆ ಸೆಲೆಕ್ಟ್ ಮಾಡಿ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಿದ್ದಾರೆ. ಇವಳು ಬೇರೆ ಸೀರೆ ಸೆಲೆಕ್ಟ್ ಮಾಡಬೇಕಾ ಅಂತ ಅನ್ಕೋತಾರೆ. ಫೈನಲಿ ಈ ಕಡೆ ಈ ಸೀರೆ ಚೆನ್ನಾಗಿದೆ ಅಂತ ಹೇಳಿ ಒಂದು ಸೀರೆ ತೋರಿಸ್ತಾರೆ. ಎಂದು ಕೂಡ ಪಾಪ ಅಮ್ಮನಿಗೆ ಈ ರೀತಿ ಮಾಡಿದ್ದೆ ಅಲ್ಲ ನೋಡಿ ಮಕ್ಳುಗಳಿಗೆ ಖುಷಿ ಆಗ್ತದೆ. ಬಟ್ ಭಾಗ್ಯಕ್ಕೆ ಅರ್ಥ ಆಗ್ತದೆ ಮನಸ್ಸಲ್ಲಿ ಹೇಗೆ ತಾಂಡವ್ ಯಾವ ಮನಸ್ಥಿತಿಯಲ್ಲಿದ್ದಾರೆ ಅಂತ. ನಂತರ ಇನ್ನೂ ಕೂಡ ಒಳ್ಳೆ ಸೀರೆಸ್ ಇದೆ ಅಂತ ಹೇಳ್ತಾರೆ. ತೋರಿಸಿ ಅಂತ ಹೇಳಿದಾಗ ಆ ಒಂದು ಸೀರೆಲಿ ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂದರೆ ಈ ಕಡೆ ಭಾಗ್ಯ ಅವರು ಪ್ರೈಸ್ ಟ್ಯಾಗ್ನ ನೋಡ್ತಿದ್ದಾರೆ. ಏನಿದು ಜಸ್ಟ್ ಪ್ರೈಸ್ ಟ್ಯಾಗ್ಸ್ನ ನೋಡ್ಕೊಂಡು ಕೂತ್ಕೊಂಡಿದ್ದಾಳೆ, ಪ್ರೈಸ್ನ ನೋಡ್ಕೊಳ್ಳೋದು ಬಿಟ್ಟು ಸೀರೆ ತಗೊಳ್ಳೋದು ಬಿಟ್ಟು, ನೋಡು ಭಾಗ್ಯ ಬೇಗ ಸೀರೆ ತಗೋ, ಯಾವ್ದು ಎಷ್ಟು ಅಂತ ನೋಡಬೇಡ ಅಂತ ಹೇಳ್ತಾರೆ. ನಂತರ ಈ ಸೀರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿಂಗೆ ಅಂತ ಹೇಳಿ ಹಿಡಿದು ತೋರಿಸ್ತಾರೆ. ಮಕ್ಳಿಗಂತೂ ಫುಲ್ ಖುಷಿ. ತುಂಬ ಖುಷಿ ಪಡಬೇಡ, ನನ್ನ ಗಂಡ ಸೀರೆನ ಹಾಕಿ ಹಾಕಿ ತೋರಿಸ್ತಿದ್ದಾನೆ ಅಂತ ತೋ ಇದು ಎಲ್ಲವೂ ಕೂಡ ಮಕ್ಕಳು ಖುಷಿಗೋಸ್ಕರ ಅಷ್ಟೇ. ಮೊದಲು ಈ ಡ್ರಾಮಾನೆಲ್ಲ ನಿಲ್ಲಿಸಿ ಮೊದಲು ಈ ಸೀರೆನ ತಗೊಂಡು ಎದ್ದು ನಡೀತಾ ಇರು ಅಂತ ಹೇಳ್ತಾರೆ. ನಂತರ ಆ ಕಡೆ ಗುಂಡಣ್ಣ ಅಂತೂ ನಮ್ಮಮ್ಮಂಗೆ ಇನ್ನೊಂದು ಸೀರೆ ನೋಡ್ತೀನಿ ಅಂತ ಹೇಳೋಕೆ ಹೋಗೋದಕ್ಕೆ ಭಾಗ್ಯ ಇದೇ ಸೀರೆ ಇಷ್ಟ ಆಗಿದೆ ತನ್ಮಯ್, ಅಮ್ಮಂಗೆ ಇದೇ ಸೀರೆ ಇಷ್ಟ ಅಂತ ಹೇಳ್ತಾರೆ. ಸರಿ ಆಯಿತು, ಇನ್ನೇನು ಮಾಡೋದು, ಪಪ್ಪಾಗೆ ಶರ್ಟ್ ತೆಗೆಯೋದು ಅಂತ ಹೇಳಿ ಮೆನ್ಸ್ ಒಂದು ಕೌಂಟರ್ ಕಡೆ ಹೋಗ್ತಾರೆ. ನಂತರ ಅಲ್ಲಿ ನಮ್ಮ ಪಪ್ಪಾಗೆ ಒಳ್ಳೆ ಶರ್ಟ್ ತೋರಿಸ್ತೀಯ ಅಂತ ಹೇಳ್ತಾರೆ. ಜೊತೆಗೆ ಅಮ್ಮ ನೀನೇ ಸೆಲೆಕ್ಟ್ ಮಾಡು ಅಂದಾಗ ಅವಳಿಗೇನು ಗೊತ್ತಿರುತ್ತೆ ನನ್ನ ಫೇವ್ರೇಟ್ ಕಲರ್ ಅಂತದಾಗೆ ನೇರಳೆ ಬಣ್ಣದ ಶರ್ಟ್ ತೋರಿಸಿ ಅಂತ ಹೇಳಿದ ತಕ್ಷಣ ಈ ಕಡೆ ತಾಂಡವ್ಗೆ ಶಾಕ್ ಆಗುತ್ತೆ. ನಾನು ಹದಿನೈದು ವರ್ಷದಿಂದ ನಿಮ್ಮ ಜೊತೆ ಬಾಳ್ಕೊಂಡು ಬಂದಿದ್ದೀನಿ, ಹದಿನಾರನೇ ವರ್ಷ ಬರ್ತದೆ. ಈ ಹದಿನೈದು ವರ್ಷದಲ್ಲಿ ನನ್ನ ಮಕ್ಳಿಗೋಸ್ಕರನೂ ಯಾರಿಗೋಸ್ಕರನೂ ನಿಮ್ಮ ಜೊತೆ ಇದ್ದಿಲ್ಲ, ನನಗೋಸ್ಕರ ನಿಮ್ಮನ್ನು ಪ್ರೀತಿ ಮಾಡಿದ್ದೀನಿ, ನಿಮ್ಮ ಜೊತೆ ಪ್ರೀತಿಯಿಂದ ಇದ್ದೀನಿ. ನಿಮಗೆ ನಾನು ಇಷ್ಟ ಇಲ್ಲದೆ ಇರ್ಬೋದು, ಅಂಥದ್ರಲ್ಲಿ ನಿಮ್ಮ ಫೇವ್ರೇಟ್ ಕಲರ್ನ ಅರ್ಥ ಮಾಡ್ಕೊಳ್ದಿರೋಷ್ಟು ಅಜ್ಞಾನಿ ನಾನಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಶರ್ಟ್ನ ಕೂಡ ಸೆಲೆಕ್ಟ್ ಮಾಡ್ತಾರೆ. ಇದು ನೋಡಿ ತಾಂಡವ್ಗೆ ಒಂದು ರೀತಿ ಆಗುತ್ತೆ. ಫೈನಲಿ ಇಲ್ಲಿ ನೆಕ್ಸ್ಟ್ ಇನ್ನೇನು ಅಂತ ಹೇಳ್ದಾಗೆ ಪಾನಿಪುರಿ ತಿನ್ನೋಣ ಅಂತ ಹೊರಗಡೆ ಬಂದು ಪಾನಿಪುರಿ ಅಂಗಡಿಗೆ ಹೋಗ್ತಾರೆ ಮಕ್ಳುಗಳೆಲ್ಲ ಕೂಡ. ನಂತರ ಈ ಕಡೆ ಪಾನಿಪುರಿ ಆರ್ಡರ್ ಮಾಡ್ತಾರೆ. ಈ ಕಡೆ ಅಪ್ಪ ಅಮ್ಮ ಕೂತಿದ್ದಾರೆ, ಮಕ್ಕಳೆಲ್ಲ ಪಾನಿಪುರಿ ತಿಂತಿದ್ರೆ ಪಾಪ ನೀವೇ ಅಮ್ಮಂಗೆ ಪಾನಿಪುರಿ ತಿನ್ನಿಸಿ ಅಂತ ಹೇಳ್ತಿದ್ದಾರೆ. ಇದೆಲ್ಲ ಬೇಕಾ ಬೇಡ ತನ್ಮಯ್, ನಂಗೂ ಸುಸ್ತಾಗಿದೆ ನಿಮ್ಮ ಅಮ್ಮಂಗೂ ಸುಸ್ತಾಗಿದೆ ಅಂತ ಹೇಳ್ತಿದ್ದಾರೆ. ಆ ಕಡೆ ಸುಂದ್ರಿ ಅವರು ಶ್ರೇಷ್ಠ ಮನೇಲಿ ನೋಡು ನಾನು ಸ್ವಲ್ಪ ಕಮಾಯಿ ಎಲ್ಲ ಮಾಡ್ಕೊಂಡು ಬರ್ತೀನಿ, ಸ್ವಲ್ಪ ಕೈ ಕಟ್ತಾ ಬಂದಿದೆ, ತುಂಬ ದಿನ ಆಯಿತು ಹೊರಗಡೆ ಹೋಗಿ ಬರ್ತೀನಿ ಅಂತ ಹೊರಗಡೆ ಬಂದಿದ್ದಾರೆ. ಇವರನ್ನೆಲ್ಲ ನೋಡಿ ಶಾಕ್ ಆಗುತ್ತೆ, ಏನಪ್ಪ ಇದು ಎಲ್ಲರೂ ಕೂಡ ಇಲ್ಲೇ ಸೇರ್ಕೊಂಡ್ಬಿಟ್ಟಿದ್ದಾರೆ, ಜಾಲಿ ಮಾಡೋಕೆ ಬಂದ್ಬಿಟ್ಟಿದಾರಲ್ಲ.
ದೇವ್ನನ್ನ ಅದಕ್ಕೆ ಕಳಿಸ್ದ ಅನ್ಸುತ್ತೆ. ಇದನ್ನ ಕಳಿಸಿ ಹೇಗೆ ಶ್ರೇಷ್ಠನ ಉರಿಸ್ತೀನಿ, ಕತೆ ಮುಗಿಬೇಕು ಈ ತಾಂಡವ್ದು ಅಂತ ಅನ್ಕೊಂಡಿದ್ದೆ ವಿಡಿಯೋ ಮಾಡ್ಕೋತಿದ್ದಾರೆ. ಈ ಕಡೆ ಮಕ್ಳಿಗೋಸ್ಕರ ಮತ್ತೆ ಪಾನಿಪುರಿ ಆರ್ಡರ್ ಮಾಡಿ ಈ ಕಡೆ ಭಾಗ್ಯಗೆ ತಾಂಡವೇ ಪಾನಿಪುರಿನ ಹಾಕ್ತಿದ್ದಾನೆ. ಇದು ತುಂಬ ಇರಿಟೇಟ್ ಆಗ್ತಿದೆ ತಾಂಡವ್ಗೆ. ಬಟ್ ಮಕ್ಕಳು ಮುಂದೆ ಅವ್ರ ಖುಷಿಗೋಸ್ಕರ ಮಾಡಲೇಬೇಕಾಗಿದೆ. ಬಟ್ ಸುಂದ್ರಿ ಇದು ಎಲ್ಲ ಫೋಟೋಸ್ನು ಹಾಗೆ ವೀಡಿಯೋಸ್ನ ಮಾಡಿಕೊಂಡು ಲೈವ್ ಅಲ್ಲಿ ಈ ಕಡೆ ಶ್ರೇಷ್ಠಗೆ ಫೋಟೋಸ್ ವೀಡಿಯೋಸ್ನ ಸೆಂಡ್ ಮಾಡ್ತಾ ಇದ್ದಾರೆ. ಫೈನಲಿ ಇಲ್ಲಿ ತಾಂಡವ್ ತನ್ನ ಮಕ್ಳಿಗೋಸ್ಕರ ಹೆಂಡತಿ ಜೊತೆ ಚೆನ್ನಾಗಿರುವ ಹಾಗೆ ನಾಟಕ ಮಾಡ್ತಿದ್ರೆ, ಆ ಕಡೆ ಆಲ್ರೆಡಿ ಕೋಪ ಮಾಡಿಕೊಂಡು ಸಿಡ್ದೋಗಿರೋ ಶ್ರೇಷ್ಠ ಈ ಕಡೆ ಸುಂದ್ರಿ ಕಳ್ಸಿರೋ ವಿಡಿಯೋ ನೋಡಿ ಅಲ್ಲೇ ಕೋಪ ಮಾಡಿಕೊಂಡು ಹೇಗೆ ಸಿಡಿತದಾಳೆ ಅಂದರೆ, ಮೊದಲು ಇವರಿಬ್ರು ನಡುವೆ ಹಾಳು ಮಾಡಿಬಿಡ್ಬೇಕು, ನನ್ನನ್ನು ಬಿಟ್ಟು ಆರಾಮಾಗಿ ಮಜಾ ಮಾಡೋಕೆ ಹೋಗಿದಾನ ಅಂತ ಹೇಳಿ ಸೆಟ್ ಮಾಡ್ಕೋತಿದ್ದಾರೆ. ಜೊತೆಗೆ ತನ್ನ ಕೈಯಲ್ಲಿರೋ ಫೋನ್ನ ಹೊಡೆದಾಕೆ ಬಿಡಬೇಕು ಅಂತ ಹೊಡೆದಾಕಕ್ಕೆ ಹೋಗೋಷ್ಟರಲ್ಲಿ ಒಂದು ಕಾಲ್ ಬರುತ್ತೆ. ಇವಳ್ಯಾಕೆ ಕಾಲ್ ಮಾಡ್ತಿದ್ದಾಳೆ ಅಂತ. ಹಾಗಿದ್ರೆ ಯಾರಪ್ಪ ಕಾಲ್ ಮಾಡಿದ್ದು ಅನ್ಕೋ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋನ ಪೂರ್ತಿ ನೋಡಬೇಕಾಗತ್ತೆ. ಜೊತೆಗೆ ಅಲ್ಲಿ ಮಕ್ಕಳು, ಪಾಪ ನೀವೇ ಅಲ್ವಾ ಡಿವೋರ್ಸ್ ಮ್ಯಾಟರ್ ತೆಗೆದಿದ್ದು, ಇನ್ನು ಯಾವುದೇ ಕಾರಣಕ್ಕೂ ನೀವು ಡಿವೋರ್ಸ್ ಕೊಡೋದಿಲ್ಲ ಅಲ್ವಾ ಅಂತ ಕೇಳ್ತಿದ್ರೆ, ಈ ಕಡೆ ಇಲ್ಲ ಮಕ್ಕಳ, ಪಪ್ಪ ನಿಮಗೆ ಪ್ರಾಮಿಸ್ ಮಾಡಿದ್ದಾರೆ ಅಂದರೆ ಖಂಡಿತ ಪ್ರಾಮಿಸ್ನ ಮುರಿಯೋದಿಲ್ಲ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು, ನೀವೆಲ್ಲ ಇದನ್ನೆಲ್ಲ ಎಲ್ಲಿ ಕಲ್ತ್ರಿ ಅಂತ ಹೇಳಿದ್ದಕ್ಕೆ ನಮ್ಮ ಫ್ರೆಂಡು ಫ್ಯಾ ಅವ್ರ ಫ್ಯಾಮಿಲಿ ಎಲ್ಲ ಇದೇ ರೀತಿ ಔಟಿಂಗ್ ಹೋಗ್ತಾರೆ ಪಾಪ, ಎಲ್ಲ ಕೂಡ ಎಷ್ಟು ಮಜಾ ಮಾಡ್ತಾರೆ ಗೊತ್ತಾ, ನಮಗೂ ಕೂಡ ಅದೇ ರೀತಿ ಆಸೆ ಇತ್ತು, ಇವಾಗ ನಾವೆಲ್ಲ ಇದೇ ರೀತಿ ಇದ್ದೀವಲ್ವ ಅಂತ ಹೇಳ್ತಿದ್ರೆ, ಖಂಡಿತ ಮಕ್ಕಳ ಇನ್ನು ಮುಂದೆ ನಾವೆಲ್ಲರೂ ಕೂಡ ಹೀಗೆ ಒಟ್ಟಿಗೆ ಇರ್ತೀವಿ ಅಂತ ಭಾಗ್ಯ ಹೇಳ್ತಿದ್ದಾಳೆ. ಇನ್ನು ಮುಂದೆ ಇದೇ ರೀತಿ ಒಟ್ಟಿಗೆ ಪಾರ್ಟಿ ಮಾಡೋಣ, ಎಲ್ಲ ಮಾಡೋಣ ಅಂತ ಹೇಳ್ತಿದ್ರೆ, ಈ ಕಡೆ ಶ್ರೇಷ್ಠಗೆ ಕಾಲ್ ಮಾಡಿದ್ದು ಬೇರೆ ಯಾರೂ ಅಲ್ಲ, ಪೂಜಾ. ಯಾಕೆ ಕಾಲ್ ಮಾಡಿದ್ಯಾ ಅನ್ನೋದಕ್ಕೆ ತುಂಬ ಬೋರ್ ಆಗ್ತಿತ್ತು, ಅದಕ್ಕೆ ನಿನ್ನ ಜೊತೆ ಮಜಾ ಮಾಡೋಣ ಅಂತ ಕಾಲ್ ಮಾಡಿದೆ. ನೋಡು, ನಾಳೆ ನನ್ನ ಭಾವ ಮತ್ತು ಅಕ್ಕೊಂದು ಆನಿವರ್ಸರಿ ಪಾರ್ಟಿ ಇದೆ, ಅದಕ್ಕೆ ನೀನು ಬರಲೇಬೇಕು ಅಂದಾಗ ಇಲ್ಲ ನಾನು ಬರೋದಿಲ್ಲ ಅಂದಾಗ ಹೌದಾ, ನಿನ್ನನ್ನು ಹೇಗೆ ಕರ್ಸ್ಕೋಬೇಕು ಅಂತ ಗೊತ್ತು, ನೀನು ಬರಲೇಬೇಕು ಈ ಪಾರ್ಟಿಗೆ ವಿತೌಟ್ ಮಿಸ್, ಶಿಸ್ತಾಗಿ ರೆಡಿಯಾಗಿ, ಇಲ್ಲ ಅಂದರೆ ಕುಸುಮ ಅತ್ತೆ ಕೈಲಿ ಒಂದು ಮಾತು ಹೇಳಿಸ್ಲಾ ಅಂತದಾಗೆ ಶ್ರೇಷ್ಠಗೆ ಶಾಕ್ ಆಗ್ತದೆ. ಫೈನಲಿ ಇಲ್ಲಿ ಭಾಗ್ಯ ಹಾಗೆ ತಾಂಡವ್ ಸೂರ್ಯವಂಶಿಯವರ ಹದಿನಾರನೇ ವರ್ಷದ ವಿವಾಹ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಈ ಕಡೆ ಶ್ರೇಷ್ಠ ಹಾಜರಾಗೋದ್ರ ಜೊತೆಗೆ ಒಂದು ಬಿಗ್ ಟ್ವಿಸ್ಟ್ ಅಂತೂ ಇರತ್ತೆ. ಏನು ಅಂತ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.